ನಮಸ್ಕಾರ ಸ್ನೇಹಿತರೆ ಬೆಳ್ಳಿ ಲರ್ನಿಂಗ್ ಅಕಾಡೆಮಿಗೆ ಸ್ವಾಗತ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬೇಕಾದಂತಹ ಉತ್ತಮ ಮಾಹಿತಿಗಾಗಿ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಿರಂತರ ಮಾಹಿತಿಗಾಗಿ ಪಕ್ಕದಲ್ಲಿರುವ ಬೆಲ್ ಅನ್ನು ಕ್ಲಿಕ್ ಮಾಡಿ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ ಸ್ನೇಹಿತರೆ ಇಂದಿನ ಸಂಚಿಕೆಯಲ್ಲಿ ನಾವು ಕೆಲವು ಕವಿಗಳು ಮತ್ತು ಅವರ ಪೂರ್ಣ ಹೆಸರುಗಳನ್ನು ಕುರಿತು ತಿಳಿದುಕೊಳ್ಳೋಣ ಕುವೆಂಪು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ದಾರಾ ಬೇಂದ್ರೆ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ತಾರಾಸು ತಳುಕು ರಾಮಸ್ವಾಮಿ ಸುಬ್ಬರಾವ್ ಅನಾಕೃ ಅರಕಲಗೂಡು ನರಸಿಂಗರಾಯ ಕೃಷ್ಣರಾಯ ತೀನಂ ಶ್ರೀ ತೀರ್ಥಪುರ ನಂಜುಂಡಯ್ಯ ಶ್ರೀಕಂಠಯ್ಯ ಬಿಎಂ ಶ್ರೀ ಬೆಳ್ಳೂರು ಮೈಲಾರಯ್ಯ ಶ್ರೀಕಂಠಯ್ಯ ವಿಕೃ ಗೋಕಾಕ್ ವಿನಾಯಕ ಕೃಷ್ಣ ಗೋಕಾಕ್ ಪೂತೀನಾ ಪುರೋಹಿತ ತಿರುನಾರಾಯಣ ಅಯ್ಯಂಗರ್ ನರಸಿಂಹಾಚಾರ್ ಪಾಪು ಪಾಟೀಲ ಪುಟ್ಟಪ್ಪ ತೀತಾ ಶರ್ಮ ತಿರುಮಲೆ ತಾತಾಚಾರ್ಯ ಶರ್ಮ ಚಂಪ ಚಂದ್ರಶೇಖರ ಪಾಟೀಲ ಫಗು ಹಳಕಟ್ಟಿ ಫಕೀರಪ್ಪ ಗುರುಬಸಪ್ಪ ಹಳಕಟ್ಟಿ ಆರ ಮಿತ್ರ ಅಕ್ಕಿ ಹೆಬ್ಬಾಳು ರಾಮಣ್ಣ ಮಿತ್ರ ಕುಂವಿ ಕುಂಬಾರ ವೀರಭದ್ರಪ್ಪ ಜಿಎಸ್ಎಸ್ ಗುಗ್ಗರಿ ಶಾಂತವೀರಪ್ಪ ಶಿವರುದ್ರಪ್ಪ ಟಿಪಿ ಕೈಲಾಸಂ ತ್ಯಾಗರಾಜ ಪರಮಶಿವ ಕೈಲಾಸಂ ಡಿವಿಜಿ ದೇವನಹಳ್ಳಿ ವೆಂಕಟರಮಣಯ್ಯ ಗುಂಡಪ್ಪ ಕೆಎಸ್ಎನ್ ಕಿಕ್ಕೇರಿ ಸುಬ್ಬರಾವ್ ನರಸಿಂಹಸ್ವಾಮಿ ಪೈ ಮಂಜೇಶ್ವರ ಗೋವಿಂದ ಪೈ ಬಿ ರಾಮಚಂದ್ರ ಶರ್ಮ ಭೋಗಾದಿ ಚಂದ್ರಶೇಖರ ರಾಮಚಂದ್ರ ಶರ್ಮಾ ರಂಶ್ರೀ ಮುಗಳಿ ರಂಗನಾಥ ಶ್ರೀನಿವಾಸ ಮುಗಳಿ ನಾ ಕಸ್ತೂರಿ ನಾರಾಯಣ ಕಸ್ತೂರಿ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಕುಪ್ಪಳ್ಳಿ ಪುಟ್ಟಪ್ಪ ಪೂರ್ಣಚಂದ್ರ ತೇಜಸ್ವಿ ಟಿ ಎಸ್ ವೆಂಕಣ್ಣಯ್ಯ ತಳುಕಿನ ಸುಬ್ಬಣ್ಣ ವೆಂಕಣ್ಣಯ್ಯ ಯುಆರ್ ಅನಂತಮೂರ್ತಿ ಉಡುಪಿ ರಾಜಗೋಪಾಲಾಚಾರ್ಯ ಅನಂತಮೂರ್ತಿ ಹಾಮಾನಾಯಕ ಹಾರೋಗದ್ದೆ ಮಾನಪ್ಪ ನಾಯಕ ಆರ್ಸಿ ಹಿರೇಮಠ ರುದ್ರಯ್ಯ ಚಂದ್ರಯ್ಯ ಹಿರೇಮಠ ಸಿಪಿಕೆ ಚಿಕ್ಕನಾಯಕನಹಳ್ಳಿ ಪುಟ್ಟೇಗೌಡ ಕೃಷ್ಣಕುಮಾರ್ ಸಂಶಿ ಬೂಸನೂರು ಮಠ ಸಂಗಯ್ಯ ಶಿವಮೂರ್ತಯ್ಯ ಬೂಸನೂರು ಮಠ ಜೆಬಿ ಜೋಶಿ ಗೋವಿಂದಾಚಾರ್ಯ ಭೀಮಾಚಾರ್ಯ ಡಿ ಡಿಎಲ್ ನರಸಿಂಹಾಚಾರ್ ದೊಡ್ಡಬೆಳೆ ಲಕ್ಷ್ಮೀ ನರಸಿಂಹಾಚಾರ್ ಮಾಸ್ತಿ ಮಾಸ್ತಿ ವೆಂಕಟೇಶ್ ಅಯ್ಯಂಗರ್ ಬಿಚಿ ಭೀಮರಾವ್ ರಾಯಸಂ ಮುದ್ದಣ್ಣ ನಂದಳಿಕೆ ಲಕ್ಷ್ಮೀನಾರಾಯಣ ಗಳಗನಾಥ ವೆಂಕಟೇಶ ತಿಲಕೋ ಕುಲಕರ್ಣಿ ಎಂಆರ್ ಶ್ರೀ ಮೈಸೂರು ರಾಮಚಂದ್ರ ರಾಯ್ ಶ್ರೀನಿವಾಸ ಮೂರ್ತಿ ಆನಂದಕಂದ ಬೆಟ್ಟಗೇರಿ ಕೃಷ್ಣ ಶರ್ಮ ಆನಂದ ಅಜ್ಜಂಪುರ ಸೀತಾರಾಮ್ ಆರ್ ನರಸಿಂಹಾಚಾರ್ ರಾಮಾನುಜಪುರಂ ನರಸಿಂಹಾಚಾರ್ ಬಿವಿ ಕಾರಂತ ಬಾಬುಕೋಡಿ ವೆಂಕಟರಮಣ ಕಾರಂತ ಶ್ರೀರಂಗ ರಂಗಾಚಾರ್ಯ ವಾಸುದೇವಾಚಾರ್ಯ ರಮ್ರಾ ದಿವಾಕರ ರಂಗನಾಥ ರಾಮಚಂದ್ರ ದಿವಾಕರ ಕೆವಿ ಸುಬ್ಬಯ್ಯ ಕುಂಟಗೋಡು ವಿಭೂತಿ ಸುಬ್ಬಯ್ಯ ಬಿಜಿಎಲ್ ಸ್ವಾಮಿ ಬೆಂಗಳೂರು ಗುಂಡಪ್ಪ ಲಕ್ಷ್ಮೀನಾರಾಯಣ ಸ್ವಾಮಿ ಸಾಸ ಮಾಳವಾಡ ಸಂಗಪ್ಪ ಸಂಗನಬಸಪ್ಪ ಮಾಳವಾಡ ಎಂಎಸ್ ಪುಟ್ಟಣ್ಣ ಮೈಸೂರು ಸೂರ್ಯನಾರಾಯಣ ಭಟ್ಟ ಪುಟ್ಟಣ್ಣ ಎಆರ್ ಕೃಷ್ಣಶಾಸ್ತ್ರಿ ಅಂಬಳೆ ರಾಮಕೃಷ್ಣ ಕೃಷ್ಣಶಾಸ್ತ್ರಿ ಶಾಂತಕವಿ ಬಾಳಾಚಾರ್ಯ ಗೋಪಾಲಾಚಾರ್ಯ ಸಕ್ಕರಿ ನಿರಂಜನ ಕುಳಕುಂದ ಶಿವರಾಯ ಎಂವಿ ಸೀತಾರಾಮಯ್ಯ ಮೈಸೂರು ವೆಂಕಟದಾಸಪ್ಪ ಸೀತಾರಾಮಯ್ಯ ಎಸ್ಎಲ್ ಬೈರಪ್ಪ ಸಂತೇಶಿವರದ ಲಿಂಗಪ್ಪ ಭೈರಪ್ಪ ಪಿ ಲಂಕೇಶ್ ಪಾಳ್ಯದ ಲಂಕೇಶ್ ಎಚ್ಎಸ್ಕೆ ಹಳೆಯೂರು ಶ್ರೀನಿವಾಸ್ ಕೃಷ್ಣಸ್ವಾಮಿ ಅಯ್ಯಂಗರ್ ಸನದಿ ಬಾಬಾ ಸಾಹೇಬ ಅಹಮದ್ ಸಾಹೇಬ ಸನದಿ ರಂಗಣ್ಣ ಸಾಲಗಾಮೆ ವೆಂಕಟಸುಬ್ಬಯ್ಯ ರಂಗಣ್ಣ ಎನ್ಕೆ ನಾರಾಯಣ ಕೃಷ್ಣ ಕುಲಕರ್ಣಿ ಇನಂದರ್ ವೆಂಕಟೇಶ್ ಮಧ್ವರಾವ್ ಇನಾಂದಾರ್ ಸೂರಂ ಎಕ್ಕೊಂಡಿ ಸುಬ್ಬಣ್ಣ ರಂಗಣ್ಣ ಎಕ್ಕೊಂಡಿ ಕೆವಿ ಅಯ್ಯರ್ ಕೋಲಾರ ವೆಂಕಟೇಶ್ ಅಯ್ಯರ್ ಎನ್ಎಸ್ ಲಕ್ಷ್ಮೀನಾರಾಯಣ ಭಟ್ಟ ನೈಲಾಡಿ ಶಿವರಾಮ ಲಕ್ಷ್ಮೀನಾರಾಯಣ ಭಟ್ಟ ಡಿಎಸ್ ಕರ್ಕಿ ದುಂಡಪ್ಪ ಸಿದ್ದಪ್ಪ ಕರ್ಕಿ ಇನ್ನಷ್ಟು ವಿಷಯಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ ಧನ್ಯವಾದಗಳು